ಇಲ್ಲ ಸರ್, ನಮಗೆಲ್ಲ ಗೊತ್ತಿರೋ ಹಾಗೆ ಎರಡು ಸಾವಿರದ ಹದಿನೇಳರಲ್ಲಿ ಹೆಚ್ ಸಿ ಯುನಲ್ಲಿ ವಿದ್ಯಾರ್ಥಿಯಾಗಿದ್ದಂಥ ರೋಹಿತ್ ವೆಮುಲಾ ಅವರು ಅಲ್ಲಿ ಸಂಸ್ಥೆ ಒಳಗಿನ ಜಾತಿ ಕಾರಣದ ಒತ್ತಡದಿಂದ ಅವರ ಜೀವನ ಕಳ್ಕೊಂಡ್ರು ಅನ್ನೋದು ಎಲ್ರಿಗೂ ಗೊತ್ತಿದೆ. ಆವಾಗ್ಲಿಂದಾನೂ ವಿದ್ಯಾರ್ಥಿ ಸಂಘಟನೆಗಳಾಗಲಿ, ಮಾನವ ಪರ ಸಂಘಟನೆಗಳಾಗಲಿ, ವಿಶ್ವವಿದ್ಯಾಲಯಗಳಲ್ಲಿ ಜಾತಿ ತಾರತಮ್ಯ ಆಗಲಿ, ಬೇರೆ ಯಾವುದೇ ರೀತಿ ತಾರತಮ್ಯ ಆಗಲಿ, ಅದನ್ನು ತಡೆಗಟ್ಟಲಿಕ್ಕೆ ಸ್ಟ್ರಾಂಗ್ ಆಗಿ ಸರ್ಕಾರಗಳು ಮಾಡಬೇಕು, ವಿಶ್ವವಿದ್ಯಾಲಯಗಳು ತುಂಬ ಸ್ಟ್ರಾಂಗ್ ಆಗಿ ಇದ್ರ ಬಗ್ಗೆ ಕ್ರಮ ತಗೋಬೇಕು ಅನ್ನೋದನ್ನ ಹೇಳ್ತಾ ಬರ್ತಾ ಇವೆ. ಬಟ್ ಅದಿನ್ನ ಕೆಲವೊಂದು ಡ್ರಾಫ್ಟ್ಗಳು ಕೂಡ ಓಡಾಡ್ತು. N C D H R ಕಡೆಯಿಂದ ಒಂದು ಡ್ರಾಫ್ಟ್ ಆಯಿತು, ತೆಲಂಗಾಣನಲ್ಲಿ ಒಂದು ಡ್ರಾಫ್ಟ್ ಮಾಡಿದ್ದಾರೆ. ಬಟ್ ಅದು ಯಾವುದು ಕಾರ್ಯರೂಪಕ್ಕೆ ಬರದೇ ಇರೋ ಕಾರಣ ಈ ಕೆಲವೊಂದು ತಿಂಗಳುಗಳಿಂದ ಈ ಒಂದು ಜನಾಂದೋಲನ ಕರ್ನಾಟಕದಲ್ಲಿ ಹುಟ್ಕೊಂಡಿದೆ. ಇಲ್ಲಿ ಕರ್ನಾಟಕದಲ್ಲಿ ಅಟ್ಲೀಸ್ಟ್ ನಾವು ಈ ಕಾಯ್ದೆನ ಜಾರಿಗೆ ತರಬೇಕು ಅನ್ನೋದು ನಮ್ಮ ಉದ್ದೇಶ. ನೀವು ಈ ಈ ಇಷ್ಟೊಂದು ಕಾನೂನುಗಳು ಇರೋವಾಗ ಪ್ರತ್ಯೇಕವಾಗಿ ಈ ಕಾನೂನು ಯಾಕೆ ಅನ್ನೋ ಪ್ರಶ್ನೆಗೆ ಉತ್ತರ ಕೊಡಬೇಕು ಅಂದರೆ, ಸದ್ಯದಲ್ಲಿ ತುಂಬ ಜನರಲ್ ಆಗಿ ಎಸ್ ಸಿ ಎಸ್ ಟಿ ಸಮುದಾಯಗಳ ಮೇಲೆ ಏನಾದ್ರ ತಾರತಮ್ಯಗಳಾದರೆ, ಏನಾದ್ರ ಹಲ್ಲೆಗಳಾದರೆ ಪ್ರಿವೆನ್ಷನ್ ಆಫ್ ಅಟ್ರಾಸಿಟೀಸ್ ಕಾಯ್ದೆಗಳ ಥರ ಜ ಕಾಯ್ದೆಗಳಿದೆ ಹೊರತು ವಿಶ್ವವಿದ್ಯಾಲಯಗಳಲ್ಲಿ ಪ್ರತ್ಯೇಕವಾಗಿ ನಡೆಯುವಂಥ ತಾರತಮ್ಯಗಳನ್ನ ಎದುರ ಎದುರಿಸ್ಲಿಕ್ಕೆ ಯಾವುದೇ ಒಂದು ಕಾನೂನು ಇಲ್ಲ. ಬಟ್ ಈಗಷ್ಟೇ ಪಾರ್ಲಿಮೆಂಟಲ್ಲಿ ಬಂದಿರೋ ಫಿಗರ್ಸಲ್ಲಿ ನೋಡಿದ್ರು ಕೂಡ ಎಸ್ ಸಿ ಎಸ್ ಟಿ ಸಮುದಾಯದಿಂದ ಬರುವಂಥ ವಿದ್ಯಾರ್ಥಿಗಳು ನಮ್ಮ ಉನ್ನತ ಶಿಕ್ಷಣ ಸಂಸ್ಥೆಗಳಲ್ಲಿ ಆತ್ಮಹತ್ಯೆಗೆ ಜಾಸ್ತಿ ಈಡೇರ್ತಾ ಇದ್ದಾರೆ. ಮೊನ್ಮೊನ್ನೆ ಎರಡು ದಿವ್ಸಕ್ಕೆ ಮುಂಚೆ ಬಂದಿದ್ದಂಥ ಒಂದು ನ್ಯೂಸ್ ರಿಪೋರ್ಟಲ್ಲೂ ನಮ್ಮ ಉನ್ನತ ಶಿಕ್ಷಣ ಸಂಸ್ಥೆಗಳಲ್ಲಿ ಐದು ಪರ್ಸೆಂಟ್ಗಿಂತ ಕಡಿಮೆ ಎಸ್ ಸಿ ಎಸ್ ಟಿ ಸಮುದಾಯಗಳಿಂದ ವಿದ್ಯಾರ್ಥಿಗಳು ಆಯ್ಕೆಯಾಗಿ ಹೋಗ್ತಾ ಇದ್ದಾರೆ. ಅವರ ಸಂಖ್ಯೆನೂ ಕಡಿಮೆ ಇದೆ, ಅಲ್ಲಿ ಇರೋರ್ ಮೇಲೂ ಜಾಸ್ತಿ ಒತ್ತಡ ಇದೆ. ಅಂದಾದ್ಮೇಲೆ ಅಲ್ಲಿ ಏನೋ ಒಂದು ಎಡವ್ತಾ ಇದ್ದೀವಿ ನಾವು ಅಲ್ಲಿ ಆ ವಿದ್ಯಾರ್ಥಿಗಳನ್ನ ಕರೆಕ್ಟಾಗಿ ಓದೋದಿಕ್ಕೆ ನಾವು ಅಲ್ಲಿ ಒಂದು ವಾತಾವರಣ ಸೃಷ್ಟಿ ಮಾಡ್ತಾ ಇಲ್ಲ ಅನ್ನೋದು ಸ್ಪಷ್ಟವಾಗಿ ಅಂಕಿಅಂಶಗಳಿಂದ ಗೊತ್ತಾಗುತ್ತೆ. ಅದರಿಂದ ಇದನ್ನ ತುಂಬ ಸೀರಿಯಸ್ ಆಗಿ ನಾವು ತಗೋಬೇಕು ಅನ್ನೋದು ನಮ್ಮ ಒಂದು ಹಕ್ಕೊತ್ತಾಯ. ಅದ್ರ ಜೊತೆಗೆ ಅಂಬೇಡ್ಕರ್ ಅವರು ನಮಗೆ ಹೇಳಿದ್ದಾರೆ ಶಿಕ್ಷಣ, ಸಂಘಟನೆ, ಹೋರಾಟ ಅಂತ. ಹಾಗಿರುವಾಗ ಎಸ್ ಸಿ ಎಸ್ ಟಿ ಸಮುದಾಯಗಳನ್ನ ಶಿಕ್ಷಣನೇ ತಗೊಳ್ಳೋದಕ್ಕೆ ನಾವು ಬಿಡಲ್ಲ. ಮೊದಲನೇ ಹೆಜ್ಜೆನಲ್ಲೇ ಇಷ್ಟೊಂದು ಅಡೆತಡೆಗಳಿದೆ ಅಂದಾದ್ಮೇಲೆ ಅದು ತುಂಬ ಸೀರಿಯಸ್ ಆದ ಒಂದು ವಿಷಯ ಅಂತ ನಮ್ಮ ಅನಿಸಿಕೆ ಸರ್.
ನಮ್ಮ ಸಂವಿಧಾನ ಬಂದು ಎಪ್ಪತ್ತೈದು ವರ್ಷ ಆಗಿದೆ. ಸಂವಿಧಾನದ ಪೀಠಿಕೆಯಲ್ಲಿ ಒಂದು ಭರವಸೆ ಕೊಟ್ಟಿರೋದು ಎಲ್ಲರಿಗೂ ಏನಂದರೆ ಅವಕಾಶಗಳ ಸಮಾನತೆ ಮತ್ತು ಸ್ಥಾನಮಾನದ ಸಮಾನತೆ. ಆದರೆ ನೀವು ಇವತ್ತು ಸಹ ಎಸ್ಪೆಷಲಿ ಈ ಉನ್ನತ ಶಿಕ್ಷಣ ಕ್ಷೇತ್ರದಲ್ಲಿ ನೋಡಿದ್ರೆ, ಕಾಲೇಜಸ್ಸಲ್ಲಿ ನೋಡಿದ್ರೆ ದಲಿತ ಬಹುಜನ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಒಂದು ಸ್ಥಾನಮಾನದ ಅವಕಾಶನೂ ಇಲ್ಲ, ಒಂದು ಅವಕಾಶಗಳ ಸಮಾನತೆನೂ ಸಹ ಇಲ್ಲ. ಅಂದರೆ ಸ್ಥಾನಮಾನ ಅವಕಾಶ ಇಬ್ಬ ಎರಡು ಸಮಾನತೆನೂ ಇಲ್ಲ. ಯಾಕೆಂದರೆ ಒಂದು, ಏ ನೀವೆಲ್ಲ ಕೋರ್ಟಲ್ಲಿ ಬಂದಿದ್ದೀರಾ ಅಂತ ಅವ್ರನ್ನ ಒಂಥರ ಹೀಯಾಳಿಸ್ತಾರೆ, ನೀವು ಎಸ್ ಸಿ ಎಸ್ ಟಿ ಅಂತ ಒಂಥರ ಹೀಯಾಳಿಸ್ತಾರೆ, ಬೇರೆ ಬೇರೆ ಥರ ತಾರತಮ್ಯ ಮಾಡ್ತಾರೆ. ಪಿ ಎಚ್ ಡಿ ಮಾಡ್ತಿರೋವಾಗ ಗೈಡ್ಗಳು ಅವ್ರಿಗೆ ಸರಿಯಾಗಿ ಸಪೋರ್ಟ್ ಕೊಡೋದಿಲ್ಲ, ಅಥವಾ ಹಾಸ್ಟೆಲ್ ಮೆಸ್ಗಳಲ್ಲಿ ಬೇರೆ ಬೇರೆ ಥರ ಪ್ರಾಬ್ಲಮ್ ಆಗುತ್ತೆ. ಇದು ಬರೀ ಕರ್ನಾಟಕದಲ್ಲಿ ಅಂತಲ್ಲ, ದೇಶಾದ್ಯಂತ ಆಗ್ತಿರೋಂಥ ಒಂದು ಸಮಸ್ಯೆ. ಸೊ ಈ ಒಂದು ಸಮಸ್ಯೆಯಿಂದನೇ ಸುಮಾರು ಜನ, ರೋಹಿತ್ ವೆಮ್ಲಾ ಇರ್ಬೋದು, ಪಾಯಲ್ ತಡ್ವಿ ಇರ್ಬೋದು, ಅವರೆಲ್ಲ ಒಂದು ಅವ್ರ ಜೀವ ಅವ್ರು ಕಳ್ಕೊಂಡ್ರು. ಅದನ್ನು ನಾವು ಸೂಸೈಡ್ ಅಂತ ಹೇಳೋಕ್ಕಾಗಲ್ಲ, ಅದನ್ನು ಇನ್ಸ್ಟಿಟ್ಯೂಷನಲ್ ಮರ್ಡರ್ ಅಂತೀವಿ. ಯಾಕಂದರೆ ಅವ್ರ ಇನ್ಸ್ಟಿಟ್ಯೂಷನ್ನೇ ಅವ್ರನ್ನ ಪುಷ್ ಮಾಡಿದ್ದು, ಆ ರೀತಿ ಪುಷ್ ಮಾಡಿದ್ದು. ಸೊ ಹಾಗಾಗಿ ಅದನ್ನು ಇನ್ಸ್ಟಿಟ್ಯೂಷನಲ್ ಮರ್ಡರ್ ಅಂತ ಹೇಳ್ತೀವಿ. ಸೊ ಹಾಗಾಗಿ ರೋಹಿತ್ ಅವ್ರ ನೆನಪಲ್ಲಿ ಹಲವಾರು ವರ್ಷಗಳಿಂದ ಒಂದು ಆಂದೋಲನ ನಡೀತಾ ಇದೆ ದೇಶಾದ್ಯಂತ, ಒಂದು ರೋಹಿತ್ ಕಾಯ್ದೆ ಬರಬೇಕು ಅಂತ ಹೇಳಿ. ಈ ರೋಹಿತ್ ಕಾಯ್ದೆ ಯಾಕೆ ಬರಬೇಕು ಅಂತ ಹೇಳಿದ್ರೆ, ಎಲ್ಲ ವಿದ್ಯಾರ್ಥಿಗಳಿಗೂ ಘನತೆಯ ಹಕ್ಕಿದೆ, ಎಲ್ಲರಿಗೂ ಅವಕಾಶ ಮತ್ತು ಸ್ಥಾನಮಾನದ ಸಮಾನತೆಯ ಹಕ್ಕಿದೆ. ಮತ್ತು ಉನ್ನತ ಶಿಕ್ಷಣ ಕ್ಷೇತ್ರದಲ್ಲಾದರೂ ನಾವು ಜಾತಿಯ ಗೋಡೆ ತೆಗಿಬೇಕು, ಒಂದು ಜಾತಿ ವಿನಾಶ ಆಗಬೇಕು. ಸೊ ಹಾಗಾಗಿ ನಾವು ಕೇಳ್ತಾ ಇರೋದು, ಕರ್ನಾಟಕದಲ್ಲಿ ಈಗ ಅಂಬೇಡ್ಕರ್ ಜಯಂತಿ ಬರ್ತಾ ಇದೆ, ಅಂಬೇಡ್ಕರ್ ಜಯಂತಿ ಒಳಗಡೆ ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು ಒಂದು ರೋಹಿತ್ ಕಾಯ್ದೆ ಬಗ್ಗೆ ಜಾರಿ ಮಾಡ್ತೀವಿ ಅಂತ ಘೋಷಿಸಬೇಕು ಅಂತ ಕೇಳ್ತಾ ಇದ್ದೀವಿ. ಹಾಗಾಗಿ ಈ ಒಂದು ಪ್ರತಿಭಟನೆ ಮಾಡ್ತಾ ಇದ್ದೀವಿ.
ಈಗಾಗಲೇ ಶಿಕ್ಷಣದ ಹಕ್ಕಿನ ಕುರಿತು, ಆಮೇಲೆ ಎಸ್ ಸಿ ಎಸ್ ಟಿ ಹಕ್ಕುಗಳ ಕ- ಬಗ್ಗೆ, ಸಮಾನತೆ ಬಗ್ಗೆ ಸಾಕಷ್ಟು ಕಾಯ್ದೆ ಕಾನೂನುಗಳು ಇರುವಾಗ ಮತ್ತೊಂದು ಇದ್ದಿದ್ರಲ್ಲೇ ಮಾಡ್ಬೋದಿತ್ತು, ಮತ್ತೊಂದು ಯಾಕೆ?
ನೀವು ನೀವು ಹೇಳ್ತಿರೋ ಪ್ರಶ್ನೆ ಕರೆಕ್ಟ್ ಆಗಿದೆ.
ಹಾಂ,
ಫಾರ್ ಎಕ್ಸಾಂಪಲ್, ಈಗ ಜಾತಿ ದೌರ್ಜನ್ಯ ತಡೆ ಕಾಯ್ದೆ ಇದೆ, S C S T prevention of atrocities act. But ಅದು ಒಂಥರ ಒಂದು ಕ್ರಿಮಿನಲ್ ಪ್ರಕರಣಗಳಿಗೆ ಅದು ಸರಿ ಹೋಗುತ್ತೆ. ಅಂದರೆ ಫಾರ್ ಎಕ್ಸಾಂಪಲ್, ಯಾರೋ ದಲಿತರ ಮೇಲೆ ಹಲ್ಲೆ ಮಾಡಿದ್ರು, ಅವರು ಜಮೀನ ಕಬ್ಜಾ ಮಾಡಿದ್ರು, ಆ ಥರದಕ್ಕಾಗುತ್ತೆ. ಆದರೆ ಕಾಲೇಜ್ಗಳಲ್ಲಾಗೋದು ಆ ಥರ ಒಂದು ಕ್ರಿಮಿನಲ್ ಆ್ಯಕ್ಷನ್ ಇಲ್ಲದೆ ಇರ್ಬೋದು ಕಾಲೇಜ್ ಕ್ಯಾಂಪಸ್ಗಳಲ್ಲಿ.
ಕಾಲೇಜ್ ಕ್ಯಾಂಪಸ್.
ಮತ್ತು ಕಾಲೇಜ್ ಕ್ಯಾಂಪಸ್ಸಲ್ಲಿ ನಾವು ಎಲ್ಲದಕ್ಕೂ ಕ್ರಿಮಿನಲ್ ಕೇಸು ಹಾಕ್ತಾ ಇದ್ರೆ ಅದು ಸರಿನೂ ಹೋಗೋದೆ, ಒಂದು ಸೂಕ್ತ ಆಗೋದಿಲ್ಲ. ಸೊ ಫಾರ್ ಎಕ್ಸಾಂಪಲ್ ರೋಹಿತ್ ಕಾಯ್ದೆಲ್ಲೇ ಈ ಕೆಲವುದನ್ನ ಕೆಲವು ಸಿವಿಲ್ ಸಿವಿಲ್ ರಾಂಗ್ ಆಗಿ ನೋಡ್ಬೇಕು. ಈಗ ಫಾರ್ ಎಕ್ಸಾಂಪಲ್ ನೀವು ಮಹಿಳೆಯರಿಗೆ ಲೈಂಗಿಕ ಕಿರುಕುಳ ಆಗುತ್ತಲ್ಲ, ಸೊ ಅದಕ್ಕೆ ಅದನ್ನು ತಡೆಗಟ್ಟಲಿಕ್ಕೆ ಕಂಪ್ನಿಗಳಲ್ಲಿ ಪಾಶ್ ಅಂತ ಒಂದು ಕಮಿಟಿ ಇರುತ್ತೆ, ಪ್ರಿವೆನ್ಷನ್ ಆಫ್ ಸೆಕ್ಷುವಲ್ ಹ್ಯಾರಸ್ಮೆಂಟ್. ಅಲ್ಲೇನಾದ್ರೂ ಆದರೆ ಅದನ್ನು ಒಂದು ಸಿವಿಲ್ ರಾಂಗ್ ಆಗಿ ನೋಡ್ತೀವಿ, ಒಂದು ಕ್ರಿಮಿನಲ್ ಕೇಸಾಗಿ ನೋಡೋದಿಲ್ಲ. ಸೊ ಮೇ ಬಿ ರೋಹಿತ್ ಆಕ್ಟಲ್ಲಿ ಆ ಥರ ಮಾಡಬೇಕು. ಸೊ ದೌರ್ಜನ್ಯ ತಡೆ ಕಾಯ್ದೆ ಇರ್ಬೋದು ಅಥವಾ ಯು ಜಿ ಸಿ ಆಲ್ರೆಡಿ ಇರೋ ನಿಯಮಗಳಿರ್ಬೋದು, ಉನ್ನತ ಶಿಕ್ಷಣ ಕ್ಷೇತ್ರದಲ್ಲಿ ನಡೀತಿರೋ ತಾರತಮ್ಯನ ತಡೀಲಿಕ್ಕೆ ಆಗಿಲ್ಲ. ಸೊ ಹಾಗಾಗಿ ನಾವು ಒಂದು ವಿಶೇಷ ಕಾಯ್ದೆ ಬೇಕು ಅಂತ ಕೇಳ್ತಾ ಇದ್ದೀವಿ.
ಈ ಕಾಯ್ದೆಯಡಿ ಏನೇನು ಹಕ್ಕುಗಳನ್ನ ನೀವು ಒತ್ತಾಯಿಸ್ತಾ ಹೋಗ್ತಾ ಇದ್ದೀರಾ, ಅಂದ್ರೆ ಏನೇನು ತರಬೇಕು ಅಂತ?
ಕಾಯ್ದೆ ಇನ್ನೂ ಡ್ರಾಫ್ಟ್ ಮಾಡಿಲ್ಲ, ಡ್ರಾಫ್ಟ್ ಮಾಡಬೇಕು. ಬಟ್ ಈ ಕಾಯ್ದೆಯಲ್ಲಿ ನಾವು ಏನು ಮಾಡ್ತಾ ಇದ್ದೀವಿ, ನಾನು ಹೇಳ್ದಾಗೆ ಮೊದಲು ಎಲ್ರಿಗೂ ಒಂದು ಘನತೆಯ ವಾತಾವರಣ ಸಿಗಬೇಕು. ಎರಡನೇದು, ಈ ಥರ ತಾರತಮ್ಯ ಆದರೆ ಅವ್ರು ಎಲ್ಲಿಗೆ ಹೋಗಬೇಕು? ಈಗ for example U G C ನಿಯಮಗಳಲ್ಲಿ ಈಕ್ವಲ್ ಅಪರ್ಚುನಿಟಿ ಸೆಲ್ ಮಾಡಬೇಕು ಅಂತಿದೆ, ಆದರೆ ಜಸ್ಟ್ ನಿಯಮ, ಒಂದು ಪಾಲಿಸಿ, ಅದು ಇಂಪ್ಲಿಮೆಂಟ್ ಆಗಿಲ್ಲ. ಸೊ ಒಂದು ಆ ಥರ ಮಾಡ್ಬೋದು. ಸೊ ಒಂದು ತಾರತಮ್ಯ ಮತ್ತು ದೌರ್ಜನ್ಯ ತಡಿಲಿಕ್ಕೆ ಏನಾದರೂ ಮಾಡಬೇಕು. ಎರಡನೇದು ಎನ್ಕರೇಜ್ ಮಾಡಲಿಕ್ಕೂ ಮಾಡಬೇಕು. ಫಾರ್ ಎಕ್ಸಾಂಪಲ್ ತೋರಟ್ ಕಮಿಟಿಯವರು, ತೋರಟ್ ಅವರು ಏಮ್ಸಲ್ಲಿ ಜಾತಿ ದೌರ್ಜನ್ಯದ ಬಗ್ಗೆ ಒಂದು ರಿಪೋರ್ಟ್ ಮಾಡಿದಾಗ ಅವ್ರು ಹೇಳಿದರು, ಒಂದು ನಾವು ಕರೆಕ್ಷನಲ್ ಇಂಗ್ಲೀಷ್ ಕ್ಲಾಸಸ್ ಮಾಡ್ಬೋದಾ, ಅವ್ರಿಗೆ ಇಂಗ್ಲೀಷ್ ವೀಕ್ ಇದ್ದರೆ, ಫಾರ್ ಎಕ್ಸಾಂಪಲ್ ಶೋಷಿತ ಸಮುದಾಯದಿಂದ ಬಂದವರು ಇಂಗ್ಲೀಷ್ ವೀಕ್ ಇದ್ದರೆ ಅವ್ರಿಗೆ ಇಂಗ್ಲೀಷ್ ಕ್ಲಾಸಸ್ ಮಾಡ್ಬೋದಾ, ಅಥವಾ ಬೇರೆ ರೀತಿ ಏನಾದರೂ ಮಾಡ್ಬೋದಾ? ಸೊ ಒಂದು ನಾವು ಒಂದು ಕಾಲೇಜ್ಗಳಲ್ಲಿ ಬಂಧುತ್ವನೂ ಬೆಳೆಸಬೇಕು, ಎಲ್ಲರೂ ಒಂದು ಅಂತ ಒಂದು ಬಂಧುತ್ವನೂ ಬೆಳೆಸಬೇಕು, ತಾರತಮ್ಯನೂ ನಿಲ್ಲಿಸಬೇಕು, ಮತ್ತು ಅದಕ್ಕೆ ಒಂದು ಮೆಕ್ಯಾನಿಸಮ್ ಇರಬೇಕು. ಅದಕ್ಕೋಸ್ಕರ ನಾವು ಈ ಕಾಯ್ದೆಗೆ ಒತ್ತಾಯ ಮಾಡ್ತಾ ಇದ್ದೀವಿ.
ಆ, ಇದು ಮೊದಲಿಗೆ rohit vemula act ಕಾಯ್ದೆ ಆ್ಯಕ್ಟು ಕಾಯ್ದೆಯನ್ನು ತರಬೇಕಂತ ಹೇಳಿ ನಾವು ಹಕ್ಕೊತ್ತಾಯವನ್ನು ಮಾಡ್ತಾ ಇದ್ದೀವಿ. ಇದು ಸುಮಾರು ವರ್ಷಗಳಿಂದನೇ ನಡೀತಾ ಇದೆ. ನಿಮ್ಮೆಲ್ರಿಗೂ ಗೊತ್ತಿರುವಂಗೆ ಇಡೀ ಭಾರತ ದೇಶಕ್ಕೇ ಒಂದು ದೊಡ್ಡ ಶಾಕ್ ಆಗಿದ್ದು ರೋಹಿತ್ನ ಸಾವಿನಿಂದ ಆಗಿ ಎಚ್ಚೆತ್ಕೊಂಡಿದ್ದು. ನಮಗೆ ಅಟ್ರಾಸಿಟಿ ಕೇಸಸ್ ಇದ್ದಾವೆ, ಅಟ್ರಾಸಿಟಿ ಆ್ಯಕ್ಟ್ಗಳಿದ್ದಾವೆ. ಆ ಆ್ಯಕ್ಟ್ಗಳು ನಮಗೆ ಹೆಚ್ಚಾಗಿ ಜನರಲ್ ಪಬ್ಲಿಕ್ಕನ್ನು ಅಡ್ರೆಸ್ ಮಾಡುವಂಥದ್ದಿದ್ದಾವೆ. ಆದರೆ ಕಾಲೇಜು ಶಿಕ್ಷಣ ಸಂಸ್ಥೆಗಳಲ್ಲಿ ಕರೆಕ್ಟಾಗಿ ವಿದ್ಯಾರ್ಥಿಗಳ ನೋವುಗಳನ್ನು, ವಿದ್ಯಾರ್ಥಿಗಳು ಅನುಭವಿಸ್ತಾ ಇರುವಂತಹ ಜಾತಿ ತಾರತಮ್ಯಗಳನ್ನು ಅಡ್ರೆಸ್ ಮಾಡಲಿಕ್ಕೆ ಸರಿಯಾದಂತಹ ಒಂದು ಕಾಯ್ದೆಗಳು ಇಲ್ದನೇ ಇರೋದು ನಮಗೆ ಇವಾಗ ಆಲ್ರೆಡಿ ಗೊತ್ತಿದೆ. ಆ ಕಾರಣಕ್ಕಾಗಿ ವಿದ್ಯಾರ್ಥಿಗಳ ಸಂಕಷ್ಟಗಳನ್ನು, ಅವರು ಎದುರಿಸುವಂಥ ಜಾತಿ ತಾರತಮ್ಯಗಳನ್ನು ಅಡ್ರೆಸ್ ಮಾಡೋದಕ್ಕೋಸ್ಕರ ರೋಹಿತ್ ಆ್ಯಕ್ಟನ್ನು ಸರ್ಕಾರ, ಕರ್ನಾಟಕ ಸರ್ಕಾರ ಜಾರಿಗೆ ತಂದು ಅದ್ರ ಮುಖಾಂತರ ಎಷ್ಟೋ ತಾರತಮ್ಯಗಳಿಂದ ಮತ್ತು ಎಷ್ಟೋ ಡ್ರಾಪ್ಔಟ್ಸ್ಗಳಾಗ್ತಾ ಇದ್ದಾವೆ ಎಜುಕೇಷನ್ನಿಂದ, ಅವುಗಳನ್ನು ತಪ್ಪಿಸ್ಬೇಕು. ಮತ್ತು ಎಷ್ಟೋ ಪ್ರಾಣಗಳನ್ನು ಕಳ್ಕೊಳ್ಳುವಂಥ ವಿದ್ಯಾರ್ಥಿಗಳಿದ್ದಾರೆ, ಅವ್ರುಗಳನ್ನ ನಿಲ್ಲಿಸ್ಬೇಕು ಅನ್ನೋ ಕಾರಣಕ್ಕೆ ನಾವು ಈ ರೋಹಿತ್ ಆ್ಯಕ್ಟಿಗೆ ಸುಮಾರು ಒಂದೂವರೆ ಎರಡು ವರ್ಷ ಎರಡೂವರೆ ವರ್ಷಗಳಿಂದ ಕೆಲಸವನ್ನ ಮಾಡ್ತಾ ಇದ್ದೀವಿ. ಈಗ ಒಂದಷ್ಟು ಕೆಲಸ ಚುರುಕಾಗಿ ನಡೀತಾ ಇದೆ ಮತ್ತು ಅತಿ ತೀವ್ರವಾಗಿ ನಡೀತಾ ಇದೆ. ಈ ಆ್ಯಕ್ಟ್ ಆಗಲೇಬೇಕು. ಬಾಬಾ ಸಾಹೇಬ್ರ ಜಯಂತಿ ಏನಿದೆಯಲ್ಲ, ಏಪ್ರಿಲ್ ಹದಿನಾಲ್ಕನೇ ತಾರೀಕು ಒಳಗಡೆ ಸಿ ಎಂ ಸಿದ್ದರಾಮಯ್ಯ ಅವರು ಅವರು ಜನಪದ ಜನಪರವಾದಂತಹ ಸಿ ಎಂ ಅಂತ ಹೇಳಿ ಎಲ್ರಿಗೂ ಗೊತ್ತಾಗಿದೆ. ಹಂಗೇನೆ ಈ ಜನಪರವಾದಂಥ ಕಾಯ್ದೆಯನ್ನು ಕೂಡ, ವಿದ್ಯಾರ್ಥಿಗಳ ಪರವಾಗಿರುವಂಥ ಕಾಯ್ದೆಯನ್ನು ಕೂಡ ಜಾರಿಗೆ ತಂದು ಕಾಲೇಜು ಮಟ್ಟಗಳಲ್ಲಿ, ಶಿಕ್ಷಣ ಸಂಸ್ಥೆಗಳ ಮಟ್ಟಗಳಲ್ಲಿ ನಡೆಯುವಂತಹ ಜಾತಿ ತಾರತಮ್ಯವನ್ನ, ಜಾತಿ ಹಿಂಸೆಗಳನ್ನ ನಿಲ್ಲಿಸಬೇಕಾಗಿ ನಾವು ಕೇಳ್ಕೊಳ್ತಾ ಇದ್ದೀವಿ ಈ ಪ್ರೊಟೆಸ್ಟ್ ಮುಖಾಂತರ.
ಈಗ ಈಗ ಈಗಾಗಲೇ ಏನಾದರೂ ನಿಯೋಗ ಸಿ ಎಂ ಹತ್ರ ಹೋಗ್ಬಿಟ್ಟು ಬೇಡಿಕೆಯನ್ನು ಇಟ್ಟಿರೋದು ಅಥವಾ ಈಗ ಬೀದಿ ಹೋರಾಟದ ಬದಲು ಆ ಥರದ್ದು ಕಾನೂನಾತ್ಮಕ ಅವ್ರಿಗೆ ಅವರ ಅವ್ರಿಗೆ ಹೋಗಿ ವಿಷಯ ಮುಟ್ಟಿಸುವಂಥದ್ದು ಏನಾದರೂ ಆಗಿದೆಯಾ?
ಕಾನೂನಾತ್ಮಕವಾಗಿ ಒಂದಷ್ಟು ಮಿನಿಸ್ಟ್ರಿಗಳನ್ನ ಭೇಟಿ ಮಾಡಿ ನಾವು ಮಾತಾಡಾಗಿದೆ. ಟೀಮಿಂದ, ಕಮಿಟಿಯಿಂದ ಹೋಗಿ ಒಂದಷ್ಟು ಜನ ಮಾತಾಡಿ ಬಂದಿದ್ದೀವಿ ಕೂಡ.
ಆದ್ರೆ ಸಿ ಎಂ ಮಟ್ಟಕ್ಕೆ ಇನ್ನೂ ಹೋಗಿಲ್ಲ. ಇವು ಜನಪರ ಹೋರಾಟಗಳಿಂದನೇ ಹೋಗ್ಬೇಕು ಅಂತ ಹೋರಾಟಗಳು ಆದಾಗ್ಲೇನೆ ಒಂದ್ ಮಟ್ಟಕ್ಕೆ ಆ, ಮುಟ್ಟೋದು, ಕಿವಿ ಕೇಳಿಸೋದು ಅಂತ ಹೇಳಿ ನಾವು ಇವಾಗ ಹೋರಾಟದ ಮುಖಾಂತರ ಇದನ್ನ ಕ್ಯಾಂಪೇನ್ ಅನ್ನ ಶುರು ಮಾಡಿದ್ದೀವಿ. ಈ ಕ್ಯಾಂಪೇನ್ ಜೊತೆಗೆ ನಾವು ಒಂದಷ್ಟು ಫ್ಯಾಕ್ಟ್ ಫೈಂಡಿಂಗ್ ರಿಪೋರ್ಟ್ಸ್ಗಳನ್ನ ಇಟ್ಕೊಂಡಿದೀವಿ. ನಮ್ಮ ಕರ್ನಾಟಕದ ಯೂನಿವರ್ಸಿಟಿಗಳಲ್ಲಿ ಬೇರೆ ಬೇರೆ ಭಾಗಗಳಲ್ಲಿ ನಡೀತಾ ಇರುವಂಥ ಜಾತಿ ತಾರಿ ತಾರತಮ್ಯದ ಕೇಸಸ್ಗಳನ್ನ ಒಂದಷ್ಟು ಫ್ಯಾಕ್ಟ್ ಫೈಂಡಿಂಗ್ ರಿಪೋರ್ಟ್ಸ್ಗಳನ್ನ ಇಟ್ಕೊಂಡು ಅದ್ರ ಜೊತೆಗೆ ನಾವು ಒಂದಷ್ಟು ಆ್ಯಕ್ಟ್ ಏನೇನೆಲ್ಲ ಒಳಗೊಂಡಿರ್ಬೇಕು ಅನ್ನುವಂತಹ ರಿಪೋರ್ಟನ್ನು ಕೂಡ ರೆಡಿ ಮಾಡ್ಕೊಂಡಿದ್ದೀವಿ. ಅದ್ರ ಜೊತೆಗೆ ನಾವು ಬೇರೆ ಅಂದರೆ ಮಿನಿಸ್ಟ್ರಿಗಳನ್ನ ಭೇಟಿ ಮಾಡಾಗಿದೆ. ಆದರೆ ಸಿ ಎಂ ಅವ್ರನ್ನ ಭೇಟಿ ಮಾಡಲಿಕ್ಕೆ ನಮಗೆ ಸಮಯಾವಕಾಶ ಮತ್ತು ಅವರ ಇದು ಸಿಗ್ತಾನೆ ಇಲ್ದನೆ ಸಿಗದೆ ಇರದೇ ಇದ್ದಿದ್ದ ಕಾರಣಕ್ಕೆ ನಾವು ಇನ್ನೂ ತಲುಪ್ಲಿಕ್ಕೆ ಆಗಿಲ್ಲ ಅವ್ರನ್ನ. ಆದರೆ ಈ ಹೋರಾಟಗಳ ಮುಖಾಂತರ ಅವರನ್ನ ತಲುಪಬೇಕು ಅನ್ನೋದು ನಮ್ಮ ಮುಖ್ಯ ಉದ್ದೇಶ ಆಗಿದೆ ಸರ್. ರೋಹಿತ್ ಆಕ್ಟ್ ಕಾಯ್ದೆಗಾಗಿ ಕೈ ಜೋಡಿಸಿ ಮತ್ತು ಕರ್ನಾಟಕದಾದ್ಯಂತ ಈ ಆಕ್ಟ್ ಬರೋದ್ರಿಂದ ಎಷ್ಟೋ ದಲಿತ ಸಮುದಾಯದ ಬಹುಜನ ವಿದ್ಯಾರ್ಥಿಗಳು ತಮ್ಮ ಶಿಕ್ಷಣವನ್ನ ಕಂಟಿನ್ಯೂ ಮಾಡ್ತಾರೆ, ಉನ್ನತ ಶಿಕ್ಷಣಗಳಿಗೆ ಹೋಗ್ತಾರೆ. ಉನ್ನತ ಶಿಕ್ಷಣ ಸಂಸ್ಥೆಗಳಲ್ಲಿ ಎಲ್ಲ ಜಾತಿಯ ಎಲ್ಲ ವರ್ಗದ ಬಹು ವಿದ್ಯಾರ್ಥಿಗಳು, ಬಹು ಬಹುಜನ ವಿದ್ಯಾರ್ಥಿಗಳು ಶಿಕ್ಷಣವನ್ನ ಪಡ್ಕೊಳ್ಳುವಂತಾಗ್ಬೇಕು ಅನ್ನೋದು ನಮ್ಮ ಉದ್ದೇಶ. ತಾವೆಲ್ಲರೂ ಕೈ ಜೋಡಿಸ್ಬೇಕಾಗಿ ಕೇಳ್ಕೊಳ್ತೀವಿ. ಜೈ ಭೀಮ್. Thank you.
ಇಡೀ ಇಡೀ ಭಾರತದಲ್ಲಿ ಜಾತಿ ಕಾರಣಕ್ಕೆ ಆಗ್ತಿರುವಂಥ ದೌರ್ಜನ್ಯಗಳು ಮುಖ್ಯವಾಗಿ ವಿದ್ಯಾರ್ಥಿಗಳ ಮೇಲೆ ಜಾಸ್ತಿ ಆಗ್ತಾ ಇದೆ. ಯಾಕೆ ಅಂತಂದರೆ ವಿದ್ಯಾರ್ಥಿ ಸಮೂಹ ಭಾರತವನ್ನು ಭಾರ ಸದೃಢಗೊಳಿಸುವತ್ತ ಹೆಚ್ಚು ಕೆಲಸ ಮಾಡುತ್ತೆ. ಅದಕ್ಕಿಂತ ಮುಖ್ಯವಾಗಿ ಯಾರು ತುಂಬ ದೊಡ್ಡ ದೊಡ್ಡ ವಿದ್ಯೆ ಏನು ಯೂನಿವರ್ಸಿಟಿಗಳಲ್ಲಿ, ಕಾಲೇಜುಗಳಲ್ಲಿ ಓದ್ತಾರೆ, ಆ ಹುಡುಗ ಹುಡುಗಿರು ಅಂಬೇಡ್ಕರ್ನ ಅರ್ಥ ಮಾಡ್ಕೊಳ್ತಾರೆ, ದಲಿತರ ದಾರಿಯನ್ನು ಅರ್ಥ ಮಾಡ್ಕೊಳ್ತಾರೆ, ಭಾರತವನ್ನು ಸದೃಢವಾಗಿ ಕಟ್ಟೋದಕ್ಕೆ ಹೆಂಗೆ ಅಂತ ಅರ್ಥ ಮಾಡ್ಕೊಳ್ಳೋದ್ರಿಂದಾಗಿ ಅವರನ್ನು ಟಾರ್ಗೆಟ್ ಮಾಡಿ ಅವ್ರ ವಿರುದ್ಧ ಒಂದು ತುಂಬ ದೊಡ್ಡ ಷಡ್ಯಂತ್ರವನ್ನು ಜಾತಿ ಕಾರಣಕ್ಕೆ ಮಾಡ್ತಿದ್ದಾರೆ. ಇದ್ರ ಜೊತೆಗೆ ಕಾಲಾಂತರದಿಂದ ನಡ್ಕೊಂಡ್ಬಂದಿರುವಂಥ ದಾ ಜಾತಿ ದೌರ್ಜನ್ಯಗಳು ಈ ಓದುವಂತಹ ಮಕ್ಕಳಿಗೆ, ಓದುವಂಥ ವಿದ್ಯಾರ್ಥಿಗಳಿಗೆ ಹೆಚ್ಚು ತೊಂದರೆಯನ್ನು ಕೊಡುವಂಥದ್ದು. ಈ ಹಿನ್ನೆಲೆಯಲ್ಲಿ ಸುಮಾರು ಲಕ್ಷಾಂತರ ಜನ ವಿದ್ಯಾರ್ಥಿಗಳು ನೋವನ್ನು ಅನುಭವಿಸ್ತಾ ಇದ್ದಾರೆ. ನೂರಾರು ಜನ ವಿದ್ಯಾರ್ಥಿಗಳು ಆತ್ಮಹತ್ಯೆಯನ್ನು ಮಾಡ್ಕೊಂಡಿದ್ದಾರೆ. ನಮಗೆಲ್ರಿಗೂ ಗೊತ್ತಿದೆ, ರೋಹಿತ್ ವೇಮುಲ ಅಂತ ಒಂದು ಆತ್ಮಹತ್ಯೆ ಮಾಡಿಕೊಂಡಂತಹ ಒಂದು ನಕ್ಷತ್ರ ಯೂನಿವರ್ಸಿಟಿಯ ದೌರ್ಜನ್ಯವನ್ನು ತಡೆಯಲಾರದೆ. ಇದು ಇತ್ತೀಚಿನ ದಿನಗಳಲ್ಲಿ ಜಾಸ್ತಿ ಆಗ್ತಿರೋದು ಅಂತ ನಾವು ಅಂದ್ಕೊಂಡಿದ್ರು ಕೂಡ ಕಳೆದ ಹಲವಾರು ವರ್ಷಗಳಿಂದ ಇದು ನಡೀತಾನೆ ಇದೆ. ಕಾಲೇಜುಗಳಲ್ಲಿ ಮತ್ತು ಸ್ಕೂಲುಗಳಲ್ಲಿ ಇವತ್ತು ಈ ದಲಿತರ ಮೇಲಿನ ದೌರ್ಜನ್ಯಗಳ ಸ್ವರೂಪ ಬದಲಾಗ್ತಾ ಇದೆ. ನೇರವಾಗಿ ಜಾತಿ ಹೆಸರು ಹೇಳ್ತಾ ಇಲ್ಲ, ನೇರವಾಗಿ ನೀವು ಅಲ್ಲಿ ಕುತ್ಕೊಳ್ಳಿ ಇಲ್ಲಿ ಕುತ್ಕೊಳ್ಳಿ ಅಂತ ಹೇಳೋದಿಲ್ಲ. ಆದರೆ ಮೀಸಲಾತಿ ವಿಷಯ ತೆಗೆದುಕೊಂಡೋ ಅಥವಾ ಅವ್ರ ಬಟ್ಟೆನ ತೆಗೆದುಕೊಂಡೋ ಅಥವಾ ಅವ್ರ ಊರುಗಳನ್ನು ತೆಗೆದುಕೊಂಡೋ ಮಾತಾಡಿ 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 ವಿದ್ಯಾರ್ಥಿಗಳು ಶಿಕ್ಷಣದಿಂದ ವಂಚಿತರಾಗುವ ರೀತಿಯಲ್ಲಿ ಹೆಚ್ಚು ಮಾಡ್ತಿದ್ದಾವೆ.
ಆ, ಅದ್ರ ಜೊತೆಗೆ ನಾನೊಬ್ಬ ಉಪನ್ಯಾಸಕನಾಗಿ ವಿದ್ಯಾರ್ಥಿಗಳನ್ನು ಈ ಥರದ ಒಂದು ಜಾತಿ ಇದರಿಂದ ಹೊರಗಡೆ ತರೋದು ಭಾಳ ಕಷ್ಟದ ಕೆಲಸ ಮತ್ತು ತುಂಬ ಮುಖ್ಯ ಅಂತ ಅನಿಸುತ್ತೆ. ಆ ಕಾರಣಕ್ಕಾಗಿ ನಾವು ಆ, ಈ ಒಂದು ರೋಹಿತ್ ವೆಮುಲ ಆ್ಯಕ್ಟನ್ನು ತಗೊಂಬರ್ಬೇಕು ಅಂತ.
ಈ ಕರ್ನಾಟಕಕ್ಕೆ ಸಂಬಂಧ ಸಂಬಂಧಿಸಿದಂತೆ ಕಾಲೇಜ್ ಕ್ಯಾಂಪಸ್ಗಳಲ್ಲಿ ಯಾವ ರೀತಿಯ ಜಾತಿ ದೌರ್ಜನ್ಯಗಳು ಅಥವಾ ಮೀಸಲಾತಿ ಸಂಬಂಧಿಸಿದಂತೆ ಆ, ಒಂದು ಅವಮಾನಿಸುವಂಥ ಪ್ರಕ್ರಿಯೆಗಳು ನಡೀತವೆ ಅಂತ?
ಅದು ಮೀಸಲಾತಿ ಬಗ್ಗೆ ಒಂದು ತುಂಬ ದೊಡ್ಡ ತಪ್ಪು ತಿಳುವಳಿಕೆ ಎಲ್ರಿಗೂ ಇದೆ. ಇದು ವಿ ದಲಿತ ವಿದ್ಯಾರ್ಥಿಗಳನ್ನು ತುಂಬ ಬೇಗ ಅಫೆಕ್ಟ್ ಮಾಡುತ್ತೆ. ನಾವು ಫೀಸು ಕಡಿಮೆ ಕೊಡಿ, ನೀವು ಕಡಿಮೆ ಕೊಟ್ಟಿದ್ದೀರಿ, ನಾವು ಜಾಸ್ತಿ ಕೊಟ್ಟಿದ್ದೀವಿ, ನೀವು ಮೀಸಲಾತಿಯವರು, ನೀವು ಸರ್ಕಾರದ ಮಕ್ಕಳು, ಅಂಬೇಡ್ಕರ್ ಮಕ್ಕಳು ಅಂತ ಛೇಡಿಸುವಂಥದ್ದು. ಆ, ಇದು ಏನು ಮಾಡುತ್ತೆ, ವಿದ್ಯಾರ್ಥಿಗಳ ಮನಸ್ಸನ್ನು ಮಾನಸಿಕವಾಗಿ ಕುಗ್ಸುತ್ತೆ. ಅದ್ರ ಜೊತೆಗೆ ಎಜುಕೇಷನ್ ಪಡಿತಾ ಪಡಿತಾ ಎಲ್ಲರೂ ಮೀಸಲಾತಿಯನ್ನು ಪಡ್ಕೊಂಡಿದ್ದಾರೆ ಅಂತ ಹೇಳಕ್ಕೆ ಹೋಗುವಾಗಲೂ ಇನ್ನೂ ಸ್ವಲ್ಪ ಬೇರೆ ರೀತಿಯ ಸ್ವರೂಪದಲ್ಲಿ ಜಾತೀಯತೆಯನ್ನು ಮಾಡಲಾಗ್ತಿದೆ. ಇದು ಹೋಗ್ಲಾಡಿಸ್ಬೇಕು. ಅದ್ರ ಜೊತೆಗೆ ಆ, ಒಂದು ಇವಾಗ ಇರೋವಂಥ ಪ್ರಿವೆನ್ಷನ್ ಆಫ್ ಅಟ್ರಾಸಿಟಿ ಆ್ಯಕ್ಟ್ ಏನಿದೆ ಅದನ್ನು ಹೆಚ್ಚು ಗಟ್ಟಿ ಮಾಡಿದಷ್ಟು ಅದು ಇನ್ನೂ ಸಮಸ್ಯೆ ಆಗ್ತಾ ಇದೆ. ಆ ಕಾರಣಕ್ಕಾಗಿ ರೋಹಿತ್ ವೇಮುಲ ಆ್ಯಕ್ಟನ್ನು ತರಬೇಕು ಅಂತೇಳಿ ನಾವು ಸರ್ಕಾರಕ್ಕೆ ಒತ್ತಾಯಿಸ್ತಾ ಇದ್ದೀವಿ ಈಗ.